ಇವತ್ತು ಒಂದು ಸಾಯಂಕಾಲದ ತಿಂಡಿಯನ್ನ ಮಾಡಿ ತೋರಿಸ್ತಾ ಇದ್ದೀನಿ ಇದನ್ನೇ ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಮಾಡಿಟ್ಕೊಂಡು ತಿನ್ಬೋದು ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾ ಇದೀನಿ ತುಂಬಾ ಟೇಸ್ಟಿ ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಇಲ್ಲಾನು ಎರಡು ಟೊಮೆಟೊನ ತೊಳೆದ್ಬಿಟ್ಟು ರೀ ಈಗ ಇದನ್ನ ಕಟ್ ಮಾಡಿಬಿಟ್ಟು ರೀ ಇನ್ನೊಂದು ಥರನು ಟೊಮೆಟೊ ಬರ್ತಲ್ಲ ಒಟ್ಟು ನಿಮ್ಮ ಯಾವ ರೀತಿ ಟೊಮೆಟೊ ಅದಲ್ಲ ಅವ್ನು ಟೊಮೆಟೊನ ತಗೊರಿ ಆದಷ್ಟು ಹಣ್ಣಾಗಿರೋ ಟೊಮ್ಯಾಟೊನೇ ತಗೋರಿ ಈ ರೀತಿ ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಂಡಿ ಇಲ್ಲಾಂದ್ರೆ ನೀವು ಸಣ್ಣದಾಗಿ ಕಟ್ ಮಾಡಿದ್ರೆ ನಡೀತದೆ ಈಗ ಈ ಟೊಮ್ಯಾಟೋನ ಮಿಕ್ಸಿ ಜಾರಿಗೆ ಹಾಕೋತೀನಿ ನೋಡಿರಿ ಇದನ್ನ ಟೊಮ್ಯಾಟೋನ ಪೇಸ್ಟ್ ಮಾಡಿ ಅಂದ್ರೆ ನುಣ್ಣಗೆ ರುಬ್ಕೊಳ್ರಿ ನೋಡಿ ರುಬ್ಕೊಂಡಿದೀನಿ ಈಗ ಇದನ್ನ ಬೇರೆ ಪಾತ್ರೆಗೆ ಹಾಕೋತೀನಿ ನೋಡಿರಿ ಎಲ್ರ ಸಣ್ಣ ಸಣ್ಣ ಟೊಮ್ಯಾಟೊ ಪೀಸ್ ಉಳಿದಿದ್ರೆ ಅದನ್ನ ತೆಗ್ದು ಬಿಡ್ತೀನಿ ನೋಡ್ರಿ ನೋಡಿ ಒಂದು ಸ್ವಲ್ಪ ಸಣ್ಣ ಸಣ್ಣ ಒಂದೊಂದು ಪೀಸ್ಗಳು ಉಳ್ದಾವ ಅವನಷ್ಟು ತೆಗೆದ್ಬಿಟೀನಿ ನೋಡ್ರಿ ಇದಕ್ಕೆ ನೋಡಿ ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾ ಇದ್ದೀನಿ ಖಾರ ನೀವು ನೋಡ್ಕೊಂಡು ಹಾಕೋರಿ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಒಂದು ಫೋರ್ ಟೀ ಸ್ಪೂನ್ ಆಗಷ್ಟೇ ಕಾಳು ಮೆಣಸಿನ್ ಪುಡಿ ಒಂದು ಫೋರ್ ಟೀ ಸ್ಪೂನ್ ಆಗಷ್ಟೇ ಅರಿಶಿಣ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡು ತುಂಬಾ ಸಿಂಪಲ್ ಅದ್ರೆ ಕಡಿಮೆ ಮಸಾಲೆ ಬಳಸಿ ಮಾಡ್ತಾ ಇದ್ದೀನಿ ಮತ್ತು ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾ ಇದ್ದೀನಿ ನೋಡಿ ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ಅದೇ ಬಟ್ಲೇನೆ ಒಂದು ಬಟ್ಲಾಗಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ಇವೆರಡು ಸೋಸ್ ಬಿಟ್ಟನೇ ಹಾಕ್ತಾ ಇದೀನ ಈಗ ಇದನ್ನ ಮಿಕ್ಸ್ ಮಾಡ್ಕೊಂಡ್ರಿ ಇಲ್ಲಿ ನೀರು ಹಾಕಿದೇನೆ ಆ ಟೊಮ್ಯಾಟೊ ಪೇಸ್ಟ್ನಲ್ಲಿ ಈ ಹಿಟ್ಟನ್ನು ಕಲಿಸ್ಬಿಟ್ಟು ತೊಗೋಬೇಕ್ರಿ ಇಷ್ಟು ಕರೆಕ್ಟಾಗಿ ಮೆಜರ್ಮೆಂಟ್ ಹಾಕಿರಿ ಇದು ನೀರು ಹಿಡಿಯಲ್ರಿ ನೀರನ್ನು ಹಾಕ್ಬಾರ್ದು ಅದರಲ್ಲಿಯೇ ಗಟ್ಟಿಯಾಗಿನೇ ಕಲಿಸ್ ತಗೋಬೇಕ್ರಿ ನೋಡಿ ಹಿಟ್ಟನ್ನು ಮೆತ್ತ ಕಲಿಸ್ಬಾರ್ದು ರೀ ಗಟ್ಟಿ ಇರ್ಬೇಕು ರೀ ಆ ಎರಡು ಟೊಮ್ಯಾಟೊಕ ಈ ಎರಡು ಬಟ್ಲು ಹಿಟ್ಟ ಕರೆಕ್ಟ್ ರೀ ಗಟ್ಟಿಯಾಗಿನೇ ಕಲಿಸ್ಬಿಟ್ಟು ತಗೊಂಡಿನಿ ಹಿಟ್ಟು ಗಟ್ಟಿ ರೀ ಇದೇ ರೀತಿನೇ ಇರ್ಬೇಕ್ರಿ ನೀರನ್ನ ಹಾಕ್ಬೇಡ್ರಿ ಇದಕ್ಕ ಈಗೊಂದು ಸ್ವಲ್ಪನೇ ಮಾಡ್ತೀನಿ ಎಣ್ಣೆ ಹಚ್ಕೋತೀನಿ ಇದೇನು ಹಿಟ್ಟು ನೆನಹಾಕಿಡೋದಿಲ್ಲ ರೀ ಹಾಗೇನೆ ಕಲಿಸಿ ಹಾಗೇನೆ ಮಾಡ್ಬಿಡುದ್ರಿ ಕಲಿಸ್ ತಗೊಂಡಿದ್ದೀನಿ ಈಗ ನಿಮ್ಗೆ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ಕೈಗೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ನೋಡಿ ದೊಡ್ಡನೇ ಉಳ್ಳಿ ತೊಗೋಬೇಕ್ರಿ ಇದಕ್ಕೆ ಅಂದ್ರೆ ಎರಡು ಚಪಾತಿ ಕೂಡಿ ಏನು ಒಂದು ಹಾಕ್ತದಿಲ್ಲ ಅಷ್ಟು ದೊಡ್ಡನೇ ಉಳ್ಳಿಗಳನ್ನ ತೊಗೋತೀನಿ ರೀ ನೋಡಿ ಒಂದನ್ನೇ ನಾನು ನಿಮ್ಗೆ ಅಲ್ಲಿ ಲಟ್ಟಿಸ್ಬಿಟ್ಟು ತೋರಿಸ್ತೇನೆ ನೋಡಿ ಈ ರೀತಿ ದೊಡ್ಡ ಸೈಜದ ಉಳ್ಳಿಯನ್ನು ತೊಗೊಂಡಿದ್ದೀನಿ ಈಗ ಇದಕ್ಕೆ ಏನು ಮಾಡ್ಬೇಕು ರೀ ಅಕ್ಕಿ ಹಿಟ್ಟನ್ನು ಹಚ್ಚಿ ಲಟ್ಟಿಸ್ಬೇಕಿರಿ ನೋಡಿರಿ ಇಲ್ಲೊಂದು ಸ್ವಲ್ಪ ಕರೆಂಟ್ ಹೋಗೈತಿ ಅವಾಗ ಅದಕ್ಕೆ ನಿಮ್ಗೆ ಸ್ವಲ್ಪ ಬೆಳಕ ಇಲ್ಲಿ ಕಡಿಮೆ ಅನ್ಸಕತ್ತದ ನೋಡಿರಿ ತುಂಬ ತೆಳುವನೂ ಅಲ್ಲ ದಿಪ್ಪಾಗಿ ಮೀಡಿಯಮ್ ಆಗಿನೇ ಲಟ್ಸ್ಕೊಬೇಕ್ರಿ ಭಾಳ ತೆಳು ಏನಾಗ್ತದೆ ರೀ ಎಣ್ಣೆ ಕರಿ ಮುಂದಾವು ಬೇಗನೆ ಬಿಡ್ತಾವೆ ಅಥವಾ ಭಾಳ ಕಪ್ಪಾಗಿಬಿಡ್ತಾವೆ ಒಮ್ಮೆಲೆ ನಿಮಗೆ ನೋಡಿರಿ ನಾನು ನಿಮಗೆ ತೋರಿಸ್ತೀನಿ ಅದು ಈ ರೀತಿ ಅಕ್ಕಿ ಹಿಟ್ಟನ್ನು ಹಚ್ಚಿನೇ ಲಟ್ಟಿಸ್ರಿ ನೋಡಿ ಸೈಡಿಂದ ಈ ರೀತಿ ಕಟ್ ಮಾಡಿ ತಗೋತೀನಿ ನಾನು ರೀತಿ ಸ್ಕ್ವೇರ್ ಶೇಪ್ ಕಟ್ ಮಾಡ್ಕೊಂಡಿದ್ದೀನಿ ಈ ಫೋರ್ಕ್ದಿಂದ ನೋಡ್ರಿ ಈ ರೀತಿ ಚುಚ್ ಬಿಟ್ಟು ತಗೊಳಂದ್ರಿ ಇಲ್ಲಾದ್ರೆ ಏನಾಗ್ತದ ಹಾಗೆ ಕಟ್ ಮಾಡ್ಬಿಟ್ಟು ಕರದ್ ಬಿಟ್ಟು ಬಂದ್ರೆ ಅದ ಉಬ್ಬತ್ತದ್ರಿ ಮತ್ತೆ ಪೋರ್ಕ್ ಮಾಡ್ಕೊಂಡ್ಬಿಟ್ಟು ಈ ಕಟ್ ಮಾಡ್ಕೊತೀನಿ ನೋಡಿ ನೀವು ಬೇರೆ ಶೇಪ್ ದಲ್ಲಿನೂ ಕಟ್ ಮಾಡ್ಕೋಬಹುದು ಅಥವಾ ಸಣ್ಣ ಸಣ್ಣ ಇದಕ್ಕಿಂತ ಸಣ್ಣ ಸೈಜ್ ಬೇಕಂದ್ರೂ ಮಾಡ್ಕೋಬಹುದು ನೋಡಿ ನಾನು ಈ ರೀತಿ ಕಟ್ ಮಾಡ್ಕೊಂಡು ಇದರಲ್ಲಿ ಎರಡೇ ಭಾಗಗಳನ್ನ ಮಾಡ್ಕೋತೀನಿ ಈ ರೀತಿ ಎಷ್ಟು ಚೆನ್ನಾಗಿ ಚೆನ್ನಾಗೋದ್ ನೋಡಿ ಇದು ತುಂಬ ತೆಳುವನು ಲಟ್ಸಿಲ್ಲ ಅಷ್ಟೇ ನಿಮ್ಗೆ ನೋಡ್ರನೇ ಗೊತ್ತಾಗೋದಿಲ್ಲ ಈಗ ಆಲ್ರೆಡಿ ಎಣ್ಣೆನೂ ಕಾಯಿಲೆ ಕೆಟ್ಟಿದ್ರಿ ಎಣ್ಣೆನೂ ಕಾಯಿಲೆ ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿ ಇರಲಿಲ್ಲ ನೋಡಿ ಇಲ್ಲಿ ಹೊರಗಿಂದ ಪ್ಯಾಕೆಟ್ ಫುಡ್ ಅಂತ ತಂದಿರ್ತೀವಿ ಮಕ್ಕಳು ಬೇಡ್ತಿರ್ತಾರೆ ಬಟ್ ಅದು ಮೈದಾದಿಂದ ಮಾಡಿರ್ತಾರೆ ಅಥವಾ ಚಲೋ ಎಣ್ಣೆಯಲ್ಲಿ ಕರೆದಿರಲ್ಲ ಈ ರೀತಿ ಮನೆಯಲ್ಲೇ ಗೋಧಿ ಹಿಟ್ಟು ನೋಡಿ ಟೊಮ್ಯಾಟೊ ಈ ರೀತಿ ಮನೆಯಲ್ಲಿರುವ ಸಾಮಗ್ರಿಗಳನ್ನ ಬಳಸಿನೇ ಹೆಲ್ದಿಯಾಗಿನೂ ಮಾಡಿಕೊಡ್ಬೋದು ನೋಡಿ ಹೊರಗಡೆಯಿಂದ ಎಣ್ಣೆನೂ ಚಲೋ ಇರೋದಿಲ್ಲ ಮೈದಾನೂ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಲೈಟ ಕಲರ್ ಬರೋವರೆಗು ಬಿಟ್ಟು ತೊಗೋಬೇಕ್ರಿ ಅಷ್ಟೊಂದು ಭಾಳನು ಡಾರ್ಕ್ ಕರಗಬ್ಯಾಡ್ರಿ ಚೆನ್ನಾಗಿ ಅದು ಕೈ ಕೈ ಟೇಸ್ಟ್ ಆಗ್ತದೆ ಇಷ್ಟನೇ ಕರೆದ್ರೆ ಸಾಕು ನೋಡ್ರಿ ಎಷ್ಟು ಚೆನ್ನಾಗಿ ಬಂದ ನೀವು ಬೇರೆ ಶೇಪ್ದಲ್ಲಿ ಬೇಕಂದ್ರೆ ಆ ಶೇಪ್ದಲ್ಲಿನು ನೀವು ಕಟ್ ಮಾಡಿಬಿಟ್ಟು ತೊಗೊಳ್ರಿ ನಡೀತು ಒಂದು ಸ್ವಲ್ಪ ಆರ್ಲಿರಿ ನಾನು ನಿಮಗೆ ತೋರಿಸ್ತೀನಿ ನೋಡಿರಿ ನೋಡ್ರಿ ಎಷ್ಟು ಚೆನ್ನಾಗಿ ಬಂದವ ನೋಡಿರಿ ಒಂದು ಚೂರೂ ಎಣ್ಣೆ ಹಿಡಿದಿರೋದಿಲ್ಲ ಇವು ಪ್ಲೇನ ಹಾಗೇನೇ ತಿನ್ಬೋದು ರೀ ಇದು ಟೇಸ್ಟು ಚೆನ್ನಾಗಿರ್ತ ಇಲ್ಲ ನಿಮ್ಗೆ ಬೇರೆ ಬೇರೆ ಫ್ಲೇವರ್ ಬೇಕಂದ್ರೆ ನೀವು ಏನು ಮಾಡ್ಬೋದು ಫ್ಲೇವರ್ನು ಮಾಡ್ಕೋಬೋದು ಆನಿಯನ್ ಪೌಡ್ರ್ ಹಾಕ್ಬೋದು ಬೇರೆ ಬೇರೆ ಮಸಾಲೆನೂ ಹಾಕ್ಬೋದು ನೋಡಿ ನಡೀತದೆ ಅಥವಾ ಪುದೀನ ಪೌಡ್ರ್ ಸಿಕ್ತಲ್ಲ ಅದನ್ನು ಒಂದು ಚೂರಲ್ಲಿ ಎಣ್ಣೆ ನಿಮ್ಗೆ ನಿಮಗೆ ಸೌಂಡ್ರಿಂದನೇ ಗೊತ್ತಾಗತ್ತೈತಿ ಎಷ್ಟು ಕ್ರಿಸ್ಪಿ ಅದಾವಂತ ಹೇಳಿ ಪ್ಲೇನೂ ನಿಮ್ಗೆ ಇಷ್ಟ ಅಂದರೆ ಹೀಗಿನೇ ತಿನ್ರಿ ಅಥವಾ ಯಾವುದರ ಫ್ಲೇವರ್ ಇಷ್ಟ ಅಂದರೆ ನೀವು ಆ ಫ್ಲೇವರಲ್ಲಿ ಮಾಡ್ಬೋದು ನಡೀತಾವೆ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿ ಈಗ ನೋಡಿ ಇದಕ್ಕೆ ಮಸಾಲೆಗಾಗಿ ಇನ್ನೊಂದು ಚೂರ ರೆಡ್ ಚಿಲ್ಲಿ ಪೌಡರ್ ಅನ್ನ ಹಾಕ್ತಾ ಇದ್ದೀನಿ ಒಂದ್ ಸ್ವಲ್ಪ ಚಾಟ್ ಮಸಾಲೆ ಹಾಕಿನಿ ಹುಳಿ ಹುಳಿ ಟೇಸ್ಟ್ ಚೆನ್ನಾಗಿ ಬರ್ತದೆ ನೋಡಿ ಈಗ ಮಸಾಲೆ ಏನಾಗಿದ್ರೆ ಲೈಟ್ ಮೇಲೆ ಸ್ಪ್ರಿಂಕಲ್ ಆಗಿದೆ ನೋಡಿ ಟೇಸ್ಟಿಯಾಗಿರುವಂಥ ಸ್ನ್ಯಾಕ್ಸ್ ರೆಡಿಯಾಗಿದೆ ಇದನ್ನು ನೀವು ಏರ್ ಟೈಟ್ ಡಬ್ಬದಾಗ ಹಾಕಿಬಿಟ್ಟು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ಅಥವಾ ಮಕ್ಕಳು ಸಾಯಂಕಾಲ ಸ್ಕೂಲ್ದಿಂದ ಬಂದ ಮೇಲೆ ಅವ್ರಿಗೆ ಏನಾದರೂ ಸ್ನ್ಯಾಕ್ಸ್ ಬೇಕಾಗಿರ್ತೈತಿ ನೋಡಿ ಈ ರೀತಿ ನೀವು ಮಾಡಿಟ್ರೆ ಹೊರಗಿನ ಪ್ಯಾಕೆಟ್ ಕೊಟ್ಟು ಮಕ್ಕಳು ಇಷ್ಟಪಡಲ್ಲ ರೀ ನೋಡಿ ಇದು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಈ ರೆಸಿಪಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಳಿಸ್ರಿ ತುಂಬಾ ಟೇಸ್ಟಿಯಾಗಿರ್ತದೆ ರೀ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದ